ಇದು ಬಹಳ ವಿಶೇಷವಾಗಿರುವಂತಹ ಕಾರ್ಯಕ್ರಮ. ಹಾಗೆ ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತಾ ಇರೋದೇನಪ್ಪ ಅಂತಂದರೆ ಸರ್ಪಬಾಧೆ. ಸರ್ಪಬಾಧೆ ಹೇಗೆ ಬರುತ್ತೆ ಅಂತಂದರೆ, ಜಾತಕದಲ್ಲಿ ಹೇಳ್ತಾರೆ, ರಾಹು ಮತ್ತು ಕೇತುಗಳ ಮಧ್ಯದಲ್ಲಿ ಗ್ರಹಗಳು ಸೇರಿಕೊಂಡ್ರೆ, ಅದರಲ್ಲಿ ಚಂದ್ರಗ್ರಹ ಕೂಡ ರಾಹು ಕೇತುಗಳ ಮಧ್ಯದಲ್ಲಿದ್ದರೆ ಅದು ವಿಪರೀತವಾದ ಬಾಧೆ ಅಂತ ಜ್ಯೋತಿಷ್ಯದಲ್ಲಿ ಹೇಳ್ತಾರೆ. ಆಡು ಭಾಷೆಯಲ್ಲಿ ಹೇಳೋದಾದರೆ ಹೇಗೆ ಬರುತ್ತಪ್ಪ, ನಾನೇನು ಹಾವನ್ನ ಕೊಂದೇ ಇಲ್ಲ, ನನಗೆ ಯಾಕೆ ಬರಬೇಕು ಅಂದರೆ, ನೀವು ಕೊಂದಿರ್ತೀರಾ ಬಿಟ್ಟಿರ್ತೀರಾ ಯಾವುದು ಲೆಕ್ಕಕ್ಕೆ ಬರೋದಿಲ್ಲ. ಈ ಸರ್ಪಬಾಧೆಯಲ್ಲಿ ಏನು ಹೇಳ್ತಾರಪ್ಪ ಅಂತಂದರೆ, ನಾವು ಮಕ್ಕಳಾಗಿರುವಾಗ ತಾಯಿಯ ಎದೆ ಹಾಲನ್ನು ಕುಡಿಬೇಕಾದ್ರೆ ನಾವು ಜೋರಾಗಿ ತಾಯಿಯ ಎದೆಯ ಭಾಗವನ್ನು ಕಚ್ಚಿದ್ರು ಕೂಡ ಅದು ಸರ್ಪದೋಷಕ್ಕೆ ಕಾರಣವಾಗಿರುತ್ತೆ ಅಂತ ಆಶ್ಲೇಷ ಬಲಿ ಮಂತ್ರದಲ್ಲಿ ಹೇಳ್ತಾರೆ. ಹಾಗೆ ಇನ್ನ ಒಂದು, ನಾವು ಎದೆಗೆ ಒದ್ದಿರ್ತೀವಿ, ನಾವು ಮಕ್ಕಳು ನಮಗೇನು ಗೊತ್ತಿರುತ್ತೆ, ಚಿಕ್ಕ ಮಕ್ಕಳು ಬುದ್ಧಿನೇ ಇರೋದಿಲ್ಲ. ಅವಾಗ ಯಾರು ಎತ್ಕೊಳ್ತಾರೋ ಅವ್ರ ಎದೆಗೆ ಒದ್ದಿರ್ತೀವಿ, ಎಷ್ಟೋ ಸಲ ಅಮೇಧ್ಯಗಳನ್ನು ಮಾಡಿಬಿಟ್ಟಿರ್ತೀವಿ, ಇದು ಕೂಡ ಸರ್ಪದೋಷಕ್ಕೆ ಕಾರಣ ಅಂತ ಹೇಳ್ತಾರೆ ಮಂತ್ರದಲ್ಲಿ ಹೇಳ್ತಾರೆ, ನಾನು ಹೇಳೋದಲ್ಲ. ಹಾಗೆ ಭೂಮಿಯನ್ನ ತುಳಿತಾ ಇರ್ತೀವಿ, ಪ್ರತಿನಿತ್ಯ ಭೂಮಿ ತುಳಿಯುವಾಗ ಆ ಸರ್ಪದ ಹೆಡೆಯ ಮೇಲೆ ಭೂಮಿಯನ್ನ ಹೊತ್ತಿದ್ದಾನೆ ಭಗವಂತ, ಆ ಸರ್ಪದ ಹೆಡೆಯನ್ನು ತುಳಿದಿರ್ತೀವಿ, ಅದಕ್ಕಾಗಿ ನಮಗೆ ಸರ್ಪದೋಷ ಬರ್ತಾ ಇರುತ್ತೆ. ಇನ್ನು ಇದೆಲ್ಲ ಅಲ್ದಿರ ನಮಗೆ ನಾವು ಎಲ್ಲೋ ಸೈಟ್ ತಗೊಳ್ತೀವಿ, ಆ ಸೈಟ್ ತಗೊಂಡಿರೋ ಜಾಗದಲ್ಲಿ ಹುತ್ತ ಇರುತ್ತಾ ಇನ್ನೊಂದಿರುತ್ತಾ ನಮಗೆ ಗೊತ್ತಿರಲ್ಲ, ತೆಂಗಿನ ಮರ ಇರುತ್ತಾ ಗೊತ್ತಿರೋದಿಲ್ಲ. ಎಷ್ಟೋ ಜನ ತೆಂಗಿನ ಮರನ ಒಡೆದು ಹಾಕಿರ್ತಾರೆ. ಇನ್ನು ಹುತ್ತ ಇದ್ರೆ ಆ ಹುತ್ತನ ಕರಗಿಸೋದು ಬಿಟ್ಬಿಟ್ಟು JCB ತಗೊಂಡು ಡ್ರಾಪ್ ಅಂತ ಹೊಡೆದಿರ್ತಾರೆ. ನಮ್ಮ ಮನೇನ ಕಟ್ಕೊಳ್ಳೋದಕ್ಕಾಗಿ ಅವುಗಳ ಮನೆಯನ್ನ ನಾಶ ಮಾಡಿರ್ತೀವಿ, ಇರುವೆಗಳ ಸಾಲನ್ನ ತುಳಿದಿರ್ತೀವಿ. ಇದು ಕೂಡ ಸರ್ಪದೋಷಕ್ಕೆ ಕಾರಣ. ಇನ್ನು ಸರ್ಪ ಹರಿದಾಡ್ತಾ ಇರತ್ತೆ. ಒಂದು ತೋಟ ಯಾವುದೋ ತೋಟವನ್ನ ಪಾಪ ಮಾಲೀಕರು ಮಾರ್ತಾರೆ, ನಮಗಿಲ್ಲಿ ಜೀವನ ನಡೆಸಕ್ಕಾಗ್ತಾ ಇಲ್ಲ ಅಂತ ಗದ್ದೆಯೋ ತೋಟವೋ ಇರುತ್ತೆ, ಅದನ್ನ ಮಾರಿರ್ತಾರೆ. ಆ ಮಾರಿರೋ ಅಂತಹ ಜಾಗದಲ್ಲಿ ಸರ್ಪಗಳು ಓಡಾಡ್ತಾನೆ ಇರ್ತವೆ, ಅದೇನು ಮಾಡೋಕ್ಕಾಗೋದೇ ಇಲ್ಲ. ಅದು ಸರ್ಪದ ನಡೆ ಅಂತ ಹೇಳ್ತಾರೆ. ಆ ನಡೆಯನ್ನ ಛೇದನ ಮಾಡಿದ್ರು ಕೂಡ ಸರ್ಪದೋಷ ಬಂದಿರುತ್ತೆ. ನಾವು ಮಾಡಿಲ್ವಲ್ಲ ಸ್ವಾಮಿ, ನಾವು ಯಾರಿಂದನೋ ತಗೊಂಡಿದ್ದೀವಿ. ನಮ್ಮ ಕರ್ಮ ಹೇಗೆ ಬಾಧಿಸುತ್ತೆ ಅಂತಂದ್ರೆ, ಎಲ್ಲಿ ಸರ್ಪದ ನಡೆ ಇರುತ್ತೋ ಅದೇ ಜಾಗ ನಮಗೆ ಸಿಕ್ಕಿರುತ್ತೆ. ಅಂತಹ ಸಂದರ್ಭದಲ್ಲಿ ಸರ್ಪದೋಷ ಬರುತ್ತೆ. ಇನ್ನು ಪೂರ್ವಾರ್ಜಿತವಾದ ಕರ್ಮಗಳು ಯಾವ್ದ್ಯಾವ್ದಿರುತ್ತೋ ಗೊತ್ತಿಲ್ಲ, ನಮ್ಮ ಹಿರಿಯರು ಏನು ಮಾಡಿರ್ತಾರೋ ನಮಗೆ ಗೊತ್ತಿಲ್ಲ. ಮನೆಯಲ್ಲಿ ಇನ್ನು ಈ ಜಮೀನು ತೋಟಗಳು ಇಟ್ಕೊಂಡಿರೋಂಥವ್ರು ಊರಲ್ಲಿ ಸರ್ಪ ಕಾಣಿಸ್ತಂದ್ರೆ ಏ ಹೊಡೆದಾಕೋ ಅನ್ನೋದೇ ಅಭ್ಯಾಸ ಆಗ್ಬಿಟ್ರೆ. ಯಾಕೆ ಅದಕ್ಕೆ ಬದುಕಕ್ಕೆ ಅದಕ್ಕೆ ಯೋಗ್ಯತೆ ಇಲ್ವೇ? ಜೀವರಾಶಿ ಪ್ರತಿಯೊಂದು ಭಗವಂತ ಕೊಟ್ಟಿದ್ದಾನೆ ಭೂಮಿ ಮೇಲಿರೋದಕ್ಕೆ, ಪ್ರತಿಯೊಬ್ಬರಿಗೂ ಕೂಡ ಅರ್ಹತೆ ಇರುತ್ತೆ, ಯಾಕೆ ಹೊಡೆದಾಕ್ಬೇಕು?
ಅದ್ರ ಪಾಡಿಗೆ ಅದು ಹೋಗ್ಲಿ ಅಂತ ಬಿಟ್ರಾಯ್ತು. ನಾವು ಮಾತ್ರ ಎಲ್ಲರ ಕಂಡ್ರೆ ಹೆದರ್ಕೋಬೇಕು, ನಮ್ಗೆ ಯಾವುದು ಕೆಟ್ಟದ್ದು ಮಾಡಬಾರ್ದು. ಆದರೆ ನಾವೆಲ್ರಿಗೂ ಕೆಟ್ಟದ್ದು ಮಾಡ್ತಾ ಇರಬೇಕು. ದನ ಬಂತ ಕಲ್ ತಗೊಂಡು ಹೊಡಿ, ಹಸು ಬಂತ ಕಲ್ ತಗೊಂಡು ಹೊಡಿ, ಹಾವು ಬಂತ ಹಿಡ್ಕೊಂಡು ಸಾಯಿಸು, ಇನ್ನೇನಾದ್ರೂ ಬಂತ ಚೇಳು ಇನ್ನೊಂದು ಮತ್ತೊಂದು ಬಂತ ಅದ್ರ ಮೇಲೆ ಕಲ್ಲೆತ್ತು ಹಾಕು, ನಿಮ್ಮ ತಲೆ ಮೇಲೂ ಕಲ್ಲು ಎತ್ತಾಕೊಳ್ಳಿ ನೋಡುವ, ಆಗಲ್ಲ. ನಮ್ಮನ್ನು ಮಾತ್ರ ಯಾರು ಹತ್ರ ಬರಬಾರ್ದು, ಆದರೆ ನಾವೆಲ್ಲರಿಗೂ ಕೂಡ ಕೆಟ್ಟದ್ದನ್ನು ಮಾಡ್ತಾ ಇರ್ಬೇಕು. ಮರ ಇದೆಯಾ, ಮರ ಯದ್ವಾ ತದ್ವಾ ಬೆಳೀತಾ ಇದ್ದ ಹೊಡೆದಾಕತ್ತಾಗೆ. ಮರ ಬೇಡವೇ ಬೇಡ ನಮಗೆ, ಆದರೆ ಮಳೆ ಬೇಕು, ನೆರಳು ಬೇಕು, ಸದಾಕಾಲ ತಂಗಾಳಿ ಬೇಕು, ಮರ ಮಾತ್ರ ಇರಬಾರ್ದು. ಈ ರೀತಿಯಾದ ಜೀವನ ಆಗ್ಬಿಡಿದೆ ನಮ್ಮ ಬದುಕು. ಸರ್ಪಗಳನ್ನ ನಾಶ ಮಾಡೋದಕ್ಕೆ ಯಾರು ನೋಡ್ತಾರೋ, ಸರ್ಪ ನಾಶ ಆಗ್ತಾ ಇರೋದನ್ನು ಯಾರು ನೋಡ್ತಾರೋ, ಸರ್ಪಗಳನ್ನ ಹತ್ಯೆ ಯಾರು ಮಾಡ್ತಾರೋ, ಹತ್ಯೆ ಮಾಡು ಅಂತ ಯಾರು ಹೇಳ್ತಾರೋ, ಎಲ್ಲರಿಗೂ ಕೂಡ ಸಮಭಾಗಿನಃ, ಚತ್ವಾರೋ ಸಮಭಾಗಿನಃ, ಕರ್ತ ಕಾರಯಿತ ಚೈವ ಪ್ರೇರಕಾಶ್ಚ ಅನುಮೋದಕಾಹ ಚತ್ವಾರೋ ಸಮಭಾಗಿನಃ ಅಂತ ಶ್ಲೋಕ. ಹೀಗೆ ಅಲ್ಲಿ ಯಾರು ಜಮೀನನ್ನ ಲೇಔಟ್ ಮಾಡ್ತಾನೋ, ಲೇಔಟ್ ಮಾಡಿಸ್ತಾನೋ, ಆ ಮಾಡಿರೋ ಲೇಔಟನ್ನ ಯಾರು ತಗೊಳ್ತಾರೋ ಎಲ್ಲರಿಗೂ ಕೂಡ ಈ ಬಾಧೆ ಬರುತ್ತೆ. ಆ ಬಾಧೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕಾಗಿ ರಾಕ್ಷೋಘ್ನ ಹೋಮ, ಅಘೋರಾಸ್ತ್ರ ಹೋಮ ಅಂತೆಲ್ಲ ಮಾಡ್ತಾರೆ. ಆ ಹೋಮವನ್ನು ಮಾಡಿ ಪರಿಹಾರವನ್ನು ಮಾಡಿಕೊಂಡು ಆ ಮನೆಯನ್ನು ಕಟ್ಟುವಂತಹ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ಆದರೂ ಈ ಬಾಧೆ ಬಿಡೋದಿಲ್ಲ, ಏನಾದರೂ ಒಂದು ರೀತಿಯಲ್ಲಿ ಕಾಣಿಸುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.